ವಿದ್ಯಾರ್ಥಿಗಳನ್ನು ಅರ್ಥಮಾಡಿಕೊಳ್ಳಿ. ವಿದ್ಯಾರ್ಥಿಗಳನ್ನು ಅವರ ವೈಯಕ್ತಿಕ ವ್ಯತ್ಯಾಸಗಳೊಂದಿಗೆ ಅರ್ಥಮಾಡಿಕೊಳ್ಳಿ. ಅವರ ಶಕ್ತಿಗಳು, ದೌರ್ಬಲ್ಯಗಳು ಮತ್ತು ಕಲಿಕೆಯ ಶೈಲಿಯನ್ನು ಗುರುತಿಸಿ. ಉತ್ತಮ ಸಂವಹನ. ವಿದ್ಯಾರ್ಥಿಗಳೊಂದಿಗೆ ಸ್ಪಷ್ಟವಾಗಿ ಮತ್ತು ಪರಿಣಾಮಕಾರಿಯಾಗಿ ಸಂವಹನ ನಡೆಸಿ. ಸರಳ ಮತ್ತು ಅರ್ಥವಾಗುವ ಭಾಷೆಯನ್ನು ಬಳಸಿ. ಕಲಿಕೆಯನ್ನು ಆಸಕ್ತಿದಾಯಕವಾಗಿಸಿ. ಪಾಠಗಳನ್ನು ಆಕರ್ಷಕ ಮತ್ತು ವಿನೋದಮಯವಾಗಿಸಲು ವಿವಿಧ ಕಲಿಕಾ ತಂತ್ರಗಳನ್ನು ಹಾಗೂ ಕಲಿಕಾ ಸಾಮಗ್ರಿಗಳನ್ನು ಬಳಸಿ. ಧನಾತ್ಮಕ ಪ್ರೋತ್ಸಾಹ. ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸಿ ಮತ್ತು ಅವರ ಪ್ರಯತ್ನಗಳನ್ನು ಮೆಚ್ಚಿಕೊಳ್ಳಿ. ಧನಾತ್ಮಕ ಬಲವರ್ಧನೆಯನ್ನು ಬಳಸಿ. ಸಹಾನುಭೂತಿಯಿಂದ ಇರಿ. ವಿದ್ಯಾರ್ಥಿಗಳ ಭಾವನೆಗಳನ್ನು ಅರ್ಥಮಾಡಿಕೊಳ್ಳಿ ಮತ್ತು ಅವರ ಸಮಸ್ಯೆಗಳಿಗೆ ಸಹಾನುಭೂತಿ, ಕರುಣೆಯಿಂದ ಸ್ಪಂದಿಸಿ. ನಿರಂತರ ಕಲಿಕೆ. ನಿಮ್ಮ ಜ್ಞಾನವನ್ನು ನವೀಕರಿಸಿಕೊಳ್ಳಿ ಹಾಗೂ ಹೊಸ ಕಲಿಕಾ ತಂತ್ರಗಳನ್ನು ಕಲಿತುಕೊಳ್ಳಿ. ಸೃಜನಶೀಲತೆಯನ್ನು ಪ್ರೋತ್ಸಾಹಿಸಿ. ವಿದ್ಯಾರ್ಥಿಗಳಲ್ಲಿರುವ ಸೃಜನಾತ್ಮಕತೆಯನ್ನು ಪ್ರೋತ್ಸಾಹಿಸಿ ಮತ್ತು ಅವರನ್ನು ವಿಭಿನ್ನವಾಗಿ ಯೋಚಿಸಲು ಪ್ರೇರೇಪಿಸಿ. ಸಮಯ ಪ್ರಜ್ಞೆ. ಪಾಠಗಳನ್ನು ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳಿಸಿ ಹಾಗೂ ವಿದ್ಯಾರ್ಥಿಗಳ ಸಮಯವನ್ನು ಗೌರವಿಸಿ. ಸಹಕಾರ. ಸಹೋದ್ಯೋಗಿಗಳೊಂದಿಗೆ ಸಹಕರಿಸಿ ಮತ್ತು ತಂಡವಾಗಿ ಕೆಲಸ ಮಾಡಿ. ಉತ್ಸಾಹ. ಕಲಿಕೆ ಹಾಗೂ ಕಲಿಸುವುದರಲ್ಲಿ ನಿರಂತರ ಉತ್ಸಾಹವಿರಲಿ. ಶಿಕ್ಷಣ ಕ್ಷೇತ್ರದಲ್ಲಿ ಎಂದಿಗೂ ನಿಮ್ಮ ಉತ್ಸಾಹ ಬತ್ತದಿರಲಿ.